Hi everyone, welcome to Manvitha vlogs. ನಾವಿವತ್ತು ಪನ್ನೀರ್ ತವಾ ಪಲಾವ್ ಮಾಡ್ತಾ ಇದೀವಿ. ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿಲ್ಲಿ ಒಂದೂವರೆ ಲೋಟ ಬಾಸುಮತಿ ರೈಸ್ ತಗೊಂಡಿದೀವಿ. ನೀವು ಬೇಕಿದ್ರೆ ಇದನ್ನ ಲೆಫ್ಟ್ ಓವರ್ ರೈಸ್ ಅಲ್ಲಿ ಕೂಡ ಮಾಡ್ಬೋದು. ಬಾಸುಮತಿ ರೈಸ್ಗೆ ಒಂದು ಬೇ ಲೀಫು ಮತ್ತೆ ಒಂದು ಚಕ್ಕೆ, ಲವಂಗ ಮತ್ತೆ ಅನಾನಸ್ ಹೂವು, ಮರಾಠ ಮೊಗ್ಗು ಎಲ್ಲ ಹಾಕೊಂಡು ಅದನ್ನ ಬೇಯಿಸ್ಕೋಬೇಕು. ಜೊತೆಗೆ ಒಂದ್ ಸ್ವಲ್ಪ ಉಪ್ಪು ಕೂಡ ಹಾಕ್ತಾ ಇದೀವಿ ಫ್ಲೇವರ್ ಫ್ಲೇವರ್ಗೋಸ್ಕರ. ಆಮೇಲೆ ಎರಡ್ ಸ್ಪೂನ್ ಎಣ್ಣೆ. ಈಗ ರುಬ್ಕೊಳ್ಳೋಕೆ ಒಂದ್ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದ್ ಅರ್ಧ ಕ್ಯಾಪ್ಸಿಕಮ್, ಒಂದ್ ಸ್ವಲ್ಪ ಬೇಯಿಸಿರೋ ಬಟಾಣಿ, ಜೊತೆಗೆ ಒಂದ್ ಗೆಡ್ಡೆ ಬೆಳ್ಳುಳ್ಳಿ, ಇದನ್ನ ಇಷ್ಟನ್ನು ಜೊತೆಗೆ ಒಂದ್ ಸ್ವಲ್ಪ ಗೋಡಂಬಿ ಹಾಕೊಂಡು ರುಬ್ಕೋಬೇಕಾಗತ್ತೆ. ನಾವಿಲ್ಲಿ ಇನ್ನೂರು ಗ್ರಾಮ್ ಪನ್ನೀರ್ ತಗೊಂಡು ಅದನ್ನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಒಂದು ಈರುಳ್ಳಿ, ಒಂದು ಕ್ಯಾಪ್ಸಿಕಮ್ಮು, ದಪ್ಪ ಈರುಳ್ಳಿ ತಗೊಂಡಿರೋದು, ಜೊತೆಗೆ ಪಾವ್ ಭಾಜಿ ಮಸಾಲ, ಮತ್ತೆ ಕ್ಯಾರೆಟು, ಬೀನಿಸು, ಬಟಾಣಿ ಮತ್ತೆ ಆಲೂಗೆಡ್ಡೆನ ಬೇಯಿಸಿ ರೆಡಿ ಮಾಡಿ ಇಟ್ಕೊಂಡಿದೀವಿ. ಜೊತೆಗೆ ಒಂದ್ ಟೊಮೆಟೊ ದಪ್ಪದು ಅಥವಾ ಚಿಕ್ಕದಿದ್ರೆ ಎರಡು ತಗೊಳ್ಳಿ. ನೋಡಿ, ಇವಾಗ ಅನ್ನ ರೆಡಿ ಆಗಿದೆ ಬೆಂದಿರೋದು. ನಾನಿಲ್ಲಿ ಉದುದ್ರಾಗಿನೇ ಮಾಡ್ಕೊಂಡಿರೋದು ಇದಕ್ಕೋಸ್ಕರ ಅಂತ. ನಾನು ಆಗ್ಲೇ ಹೇಳ್ದಾಗೆ ನೀವು ಬೇಕಿದ್ರೆ ಮಾಮೂಲಿ ಅನ್ನಕ್ಕೂ ಲೆಫ್ಟ್ ಓವರ್ ರೈಸ್ಗೂ ಕೂಡ ಅದನ್ನ ಮಾಡ್ಕೋಬಹುದು. ಈಗ ಒಂದ್ ತವಾಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಫಸ್ಟ್ ಪನ್ನೀರ್ನ ಫ್ರೈ ಮಾಡ್ಕೋಬೇಕಾಗತ್ತೆ ನೀಟಾಗಿ. ಪನ್ನೀರ್ನ ಫ್ರೈ ಮಾಡಿದ್ಮೇಲೆ ಅದನ್ನ ಸಪ್ರೇಟ್ ಆಗಿ ಎತ್ತಿಟ್ಕೊಳ್ಳಿ. ಮತ್ತೆ ಅದೇ ತವಾಗೆ ಸ್ವಲ್ಪ ಎಣ್ಣೆ ಹಾಕೊಂಡು ಜೀರಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡಿ. ನಂತರ ಈರುಳ್ಳಿ ಈರುಳ್ಳಿ ಸ್ವಲ್ಪ ಹೊತ್ತು ಗೋಲ್ಡನ್ ಬ್ರೌನ್ ಬಂದ್ಮೇಲೆ ಅದಕ್ಕೇನೆ ಕ್ಯಾಪ್ಸಿಕಮ್ ಕೂಡ ಹಾಕಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಉಪ್ಪು ಹಾಕೊಳ್ಳೋದ್ರಿಂದ ಈರುಳ್ಳಿ ಮತ್ತೆ ಕ್ಯಾಪ್ಸಿಕಮ್ ಎರಡು ಚೆನ್ನಾಗಿ ಫ್ರೈ ಆಗುತ್ತೆ. ನಂತರ ಇದಕ್ಕೆ ನಾವು ಒಂದ್ ಸ್ವಲ್ಪ ಅರಿಶಿನ, ಒಂದ್ ಕಾಲ್ ಟೀ ಸ್ಪೂನ್ ಅಷ್ಟು, ಆಮೇಲೆ ಟೊಮೆಟೊ ಕೂಡ ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಅದು ನೀಟಾಗಿ ಬೇಯ್ಬೇಕು ಎಣ್ಣೆಲೇನೆ. ಈಗ ನಾವು ಆಲ್ರೆಡಿ ಬೇಯಿಸಿ ಇಟ್ಕೊಂಡಿರ್ತೀವಲ್ವ ತರಕಾರಿ, ಅದನ್ನೆಲ್ಲ ಹಾಕಿ ಇನ್ನೊಂದ್ ಸ್ವಲ್ಪ ನಾವು ನೀಟಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ ಎಣ್ಣೆಲಿ. ಈಗ ಅದೆಲ್ಲ ಫ್ರೈ ಆದ್ಮೇಲೆ ನಾವೀಗ ರುಬ್ಕೊಂಡಿರ್ತೀವಲ್ಲ ಆ ಮಿಶ್ರಣನ ಹಾಕಿ ಅದನ್ನು ಕೂಡ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈಗ ಅದೆಲ್ಲ ಫ್ರೈ ಆದ್ಮೇಲೆ ನಾವು ಆಗ್ಲೇ ಪನ್ನೀರ್ನ ಫ್ರೈ ಮಾಡಿ ಇಟ್ಕೊಂಡಿದೀವಲ್ಲ ಅದನ್ನ ಇವಾಗ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ.
ನೀಟಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕೀಗ ಒಂದ್ ಎರಡು ಸ್ಪೂನ್ ಅಷ್ಟು ಪಾವ್ ಭಾಜಿ ಮಸಾಲ, ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ, ಅರ್ಧ ಸ್ಪೂನ್ ಜೀರಿಗೆ ಪೌಡರ್, ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಧನಿಯಾ ಪೌಡರ್ ಕೂಡ ಹಾಕೊಂಡು ನೀಟಾಗಿ ಈಗ ಮಸಾಲೆನ ಮಿಕ್ಸ್ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಸ್ವಲ್ಪ ಉಪ್ಪು ಖಾರ ಎಲ್ಲ ಟೇಸ್ಟು ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ನಾವು ಸ್ವಲ್ಪ ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದೀವಿ. ಲಾಸ್ಟ್ ಅಲ್ಲಿ ನಾವ್ ಇವಾಗ ಗ್ಯಾಸ್ ಆಫ್ ಮಾಡಿದ್ಮೇಲೆ ಅರ್ಧ ನಿಂಬೆಹಣ್ಣು ಹಿಂಡ್ಕೋತಾ ಇದೀವಿ. ನೀವು ಇದನ್ನ ಬೇಕಾದ್ರೆ ಸ್ವಲ್ಪ ಎತ್ತಿಟ್ಕೊಂಡು ಎಷ್ಟ್ ಬೇಕೋ ಅಷ್ಟಕ್ಕೆ ರೈಸ್ ಕಲ್ಸ್ಕೋಬಹುದು. ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅನ್ನ ಹಾಕೊಂಡು ಕಲ್ಸ್ಕೊಂಡ್ರೆ ರೆಡಿ ಆಯ್ತು ಪನ್ನೀರ್ ತವಾ ಪಲಾವ್. ನೀವು ಕೂಡ ಮನೇಲಿ ಟ್ರೈ ಮಾಡ್ತೀರಾ ಅಲ್ವಾ? ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ Manvitha vlogs ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.